ಅದೇನ್ ಮಾಡ್ತಾ ಇರೋದಲ್ಲಿ?
ವಿಡಿಯೋ ರೆಕಾರ್ಡ್ ಆಗ್ತೈತೆ.
ಏನು?
ನೀವು ಮಾತಾಡಿರೋ ತೋರಿಸ್ಲಾ ಈಗ?
ಬೇಡ, ನೋಡಲ್ಲ.
ಏ ನೋಡಿ ಪರವಾಗಿಲ್ಲ.
ಏ, ತೊಂದ್ರೆ ಇಲ್ಲ.
ಅಣ್ಣ ಪೆಟ್ರೋಲ್ ಹಾಕೋಣ ಅಣ್ಣ. ಅಯ್ಯೋ ಏನೋ ರೆಸ್ಪೆಕ್ಟೇ ಕೊಡಲ್ಲ ಅಣ್ಣ ಇವನು.
ಅಣ್ಣ ಮಲಗ್ಬಿಟ್ಟಿದ್ದಾನ.
ಅಣ್ಣ ಪೆಟ್ರೋಲ್ ಹಾಕೋಣ ಅಣ್ಣ. ಕ್ಯಾಮ್ರಾದಲ್ಲಿ ಬರ್ತೀಯ ಬಣ್ಣ ಅಣ್ಣ, ವೀಡಿಯೋ ಮಾಡ್ತಾಯಿದ್ದೀನಿ. ಓ ನಮ್ಮ ಗೌಡ್ರು ಇನ್ನೂ ಬೀಡಿ ಹೊಡ್ಕೊಂಡೇ ಬರ್ತಾವ್ರೆ. ಏನು ಇನ್ನೂ ಬಿಟ್ಟಿಲ್ಲ ಬೀಡಿನ? ಇಲ್ಲ, ಈಗಲೇ ಮುಂದಿನ ವೀಡಿಯೋ ಮಾಡೋಣ ಗುರು, ಯಾಕೆ ಇನ್ನೊಂದು ದಿನ ಕಾಯೋದು. ಬರಲಾ? ಬಾಯ್ ಗುರು, ಹೊರಡೋಣ. 400cc ನೋಡಿದ್ರಲ್ಲ, ಇದು ಓಡ್ಸಾಯ್ತು. ಇನ್ನು 200cc ಇನ್ನು ನಮ್ಮ ಗಾಡಿ ನಾವು ಓಡ್ಸೋಣ. ಆ ಬೈಕ್ ಓಡಿಸಿದ್ಕಿಂತ ಈ ಬೈಕಲ್ಲಿ ನಮಗೆ ಹೆವಿ ಕಂಫರ್ಟು. ಯಾಕಂದರೆ ನಮ್ಮ ಗಾಡಿ ಅಲ್ವಾ ಗುರು, ನಮ್ಮ ಗಾಡಿ ನಮಗೆ ಕಂಫರ್ಟು, ನಮ್ಮ ಹೆಂಡ್ತಿ ನಮಗೆ ಕಂಫರ್ಟು. ಹಂಗನ್ಬಿಟ್ಟು ಬೇರೆಯವ್ರ ಹೆಂಡ್ತಿ ಜೊತೆ ಹೋದರೆ ಯಾವ ರೀತಿ ಆಗುತ್ತೆ ಅಂತ ಗೊತ್ತಿರುತ್ತಲ್ಲ ನಿಮಗೆ. ಇರಿ, ನಮ್ಮ ಹುಡುಗಂಗೆ ಫೋನ್ ಮಾಡಿಬಿಡ್ತೀನಿ.
ಹ್ಞೂ, ಅಲ್ಲಿಗೆ ಅಲ್ಲಿ ಕೌಂಟರ್ ತಾನೇ ಬರ್ತಾ ಇದ್ದೀನಿ.
ಬರದಾ? ಬನ್ನಿ ತಾವ ಬನ್ನಿ. ಇಂಡಿಕೇಟರ್ ಏನು ಮಳೆ ನೀರಿಗಾಗಿರೋದು, ಸ್ಮೂತಾಗಿ ಮೂವೇ ಆಗಲ್ಲ ಗುರು, ಹಂಗಾಗಿ ಹೇಳಿದೆ. ಮತ್ತು ಇನ್ನೊಂದು, ಈ ಶೋರೂಮಿಗೆ ಬಂದು ಈ ಗಾಡಿ ತೊಗೊಬಂದು ಸುಮ್ಮನೆ ಅಲ್ಲೊಂದು ಸಣ್ಣ ಪುಟ್ಟ ಏನಾರು ಆಗೈತೆ ಅಂದರೆ ಆರಾಮಾಗಿ ಮಾಡಿಕೊಡ್ತಾರೆ. ಯಾವಾಗಲೂ ನನ್ನ ಗಾಡಿ ಸರ್ವಿಸ್ ಮಾಡೋರು. ಆಯಿತಾ ಸರ್, thanks. ರಿಸರ್ವಾಗಿ ಬಂತು ಗಾಡಿ. ಏನು ಗುರು ಈ ಬಿಸಿಲು ನೋಡು, ಒಂದು ವಾರನೇ ಆಯಿತು. ಈಗ ಸಾಯಂಕಾಲ ನಾನು ಶೋರೂಮಿಗೆ ಬರೋಕ್ಕೂ ಮುಂಚೆನೇ ಫುಲ್ಲು ಮೋಡ ಇತ್ತು. ಅದಾದಮೇಲೆ ಇದ್ದಕ್ಕಿದ್ದಂಗೆ ಬಿಸಿಲು ಬಂದ್ಬಿಡ್ತಲ್ಲ. ವೀಡಿಯೋ ಮಾಡೋದಕ್ಕೆ ಕ್ಯಾಮ್ರಾ ಹಾಕೊಂಡವನೇ, ಲೈಟ್ ಬೇಡವಾ ಅಂತ ಸೂರಿಂಗ್ ಹೋಗೋದಾಗೋಯ್ತು. ಈ ನನ್ನ ಮಗ ಬಾರು, ಮೊಟ್ಟೆ ಬಜ್ಜಿ ತಿನ್ನಕ್ಕೆ ಹೋಗಮ್ಮ, ಮೊಟ್ಟೆ ಬಜ್ಜಿ ತಿನ್ನಕ್ಕೆ ಹೋಗೋಣ.
ಹಾ ಆಯ್ತು, ಹ್ಞೂ ಹೋಗೋಣ ಹೋಗೋಣ, ಹೋಯ್ತಾ ಇದೀವಲ್ಲ.
ಹಾಂ ಹೋಯ್ತಾ ಇದ್ದೀವಿ.
ಹ್ಞೂ
ಸುಮ್ಮನೆ ಮಾಡೋಕ್ಕೇನು ಕೆಲಸ ಇಲ್ಲ. ಕ್ಯಾಮ್ರಾ ಹಾಕೊಂಡಿದ್ದೀನಿ. 400ccಯಿಂದ 200ccಗೆ ಬಂದೆ.
ಬಿಸಿಲು ಬರಲ್ಲ ನಾನು.
ಫುಲ್ ಜಾಸ್ತಿ ಇರುತ್ತೆ ಈ.
ಈಗ ಮೇನ್ ರೋಡಲ್ಲಿ ಓಡಿಸ್ತೀಯ, ಹಂಗೆ ಓಡಿಸ್ತೀಯ
ಏ ಏನಾಗಲ್ಲ ಬಾರೋ.
ರೋಡಲ್ಲಿ ಅನ್ನೋದು ಗೊತ್ತಾಗಲ್ಲ.
ನೋಡಿದ್ರಾ? ಅಲ್ಲ ಕಣ, ಇವನು ಹೋದ್ರೆ ಹೋಗ್ಲಿ, ಅವ್ನು ಇಂಡಿಕೇಟ್ರಾರು ಹಾಕಿದ್ದ. ಹಿಂದೆಗಡೆ ಒಬ್ಬ ಇವನು ಹೋದ್ನಲ್ಲ ಆಟೋದವನು, ಎರಡು ಲೈನ್ ಐತೆ. ಈ ಎರಡು ಲೈನ್ ಈ ಕಡೆ ಅವ್ರು ಬರ್ಬಾರ್ದು, ನಾವು ಆ ಕಡೆ ಹೋಗ್ಬಾರ್ದು. ಆ ರೂಲ್ಸ್ನೆಲ್ಲ ಮೀರಿ, ಈ ರೂಲ್ಸೇ ಗೊತ್ತಿಲ್ಲ ಮೊದಲು ಜನಕ್ಕೆ.
ಆ ಗೊತ್ತಿಲ್ಲ ಅಂದಮೇಲೆ ನೀನು ಗೊತ್ತಿದ್ರು ಕೂಡ ಗೊತ್ತಿಲ್ಲ ಅಂದ್ಬಿಟ್ಟು ಬರ್ರೆ, ಅವ್ನು ಗುದ್ದಿದ್ರು ಆಕ್ಸಿಡೆಂಟು, ನೀನು ಗುದ್ದಿದ್ರು ಆಕ್ಸಿಡೆಂಟ್.
ಏನು ಮಾಡ್ತೀಯಾ, ಯಾರು ಗುದ್ದಿದ್ರು ಆಕ್ಸಿಡೆಂಟ್ ಆಗುತ್ತೆ.
ಹಾ.
ನೋಡ ನೋಡ ನೋಡ, ನಿಧಾನಕ್ಕೆ ಹೋದ್ರೆ ಏನು ಹೋಗಲ್ಲ ಅಂತೀಯಾ?
ಏನಾಗಲ್ಲ ಬರೋ. 400cc ಓಡಿಸ್ಕೊ ಬಂದೆ ಗಾಡಿನ, ಇದಕ್ಕಿಂತ ಡಬ್ಬಲ್ ಪವರು.
ಹಾಂ, ಯಾವೂರಿಂದ?
ಅದು ಕೂಡ ಸಿಟಿಲಿ ಹಿಂಗೆ ಇರ್ತದೆ. 200cc ಕೂಡ ಹಿಂಗೇನೆ. ಹೈವೇಲಿ ಸ್ವಲ್ಪ ಬದಲಾವಣೆ ಕಾಣುತ್ತೆ ಅನ್ನೋದು ನನ್ನ ಭ್ರಮೆ ಇತ್ತು. ಅದೊಂದು ಸ್ವಲ್ಪ ಟಾರ್ಕ್ ಚೆನ್ನಾಗಿದೆ, ಪವರ್ ಜಾಸ್ತಿ ಇರುತ್ತೆ. ಕಮ್ಮಿನ ಗುರು ಟಾರ್ಕ್ ಅದರಲ್ಲಿರೋದು 35 ನ್ಯೂಟನ್ ಮೀಟರ್ ಟಾರ್ಕ್ ಅಂದರೆ ಇದು 18, 18.5. ಒಂದು ವಿಡಿಯೋ ಮಾಡಿದ್ದೆ ಇದೇ ಮೊಟ್ಟೆ ಬಜ್ಜಿ ಅಂಗಡಿದು. ಇವಾಗ ಅದೇ ಮೊಟ್ಟೆ ಬಜ್ಜಿ ಅಂಗಡಿಗೆ ಹೋಗೋಣ ಬನ್ನಿ. ಎಲ್ಲ ಬಾಗ್ಲಾಕ್ಬಿಟ್ಟೈತೆ.
ಅಲ್ಲೇ ಹೊಸ ಅಂಗಡಿ.
ಹಾಂ, ನನಗೂ ಗೊತ್ತು, ಇದು ಬಾಗ್ಲು ಅದು ಓಪನ್ ಗುರು. ಏನಾ ಇವತ್ತು ಯಾವ ವಾರ ಇವತ್ತು? ಓ, ಇನ್ನೂ ಗುರ್ತಾ ಹಿಡಿಲಿಲ್ಲ, ಕ್ಯಾಮ್ರಾ ಹಾಕೋ ಬಂದಿರೋದೇ ಗೊತ್ತಿಲ್ಲ ಅಣ್ಣಂಗೆ. ಏನು ಸಾರ್, ನಿಮ್ಮನ್ನು ನೋಡೋಣ ಅಂತಲೇ ಬಂದೆ, ನೀವು ನೋಡಿದ್ರೆ ಪಟ್ಟಂತ ಗುರ್ತೇ ಹಿಡಿಲಿಲ್ಲ, ಯಾರು ಕ್ಯಾಮ್ರಾ ಹಾಕೋ ಬಂದವನೇ ಅಂತನೂ ನೋಡಿಲ್ಲ. ಮತ್ತೆ ಏನು ತಿಂತೀಯೋ?
ಒಂದೊಂದು ಮೊಟ್ಟೆ ಬಜ್ಜಿ ಕೊಡಿ, ಆಮ್ಲೆಟ್ ಕೊಡಿ.
ಎರಡು ಮೊಟ್ಟೆ ಬಜ್ಜಿ ಕೊಡಿ. ಏನು ಅಂಗಡಿ ಯಾವಾಗ ಶಿಫ್ಟ್ ಮಾಡಿದ್ರೆ?
6 ತಿಂಗಳಾಯ್ತಲ್ಲ ಬಾಸ್.
6 ತಿಂಗಳಾಯ್ತಾ?
ನೀವು ಎರಡನೇ ಸರಿ ಬರ್ತಾರ ನಮ್ಗೆ ಎಡವು ಮಾಡ್ತೀರಾ?
ಏ ಸುಮ್ಮನೆ ಸುಮ್ಮನೆ ಕ್ಯಾಮ್ರಾ ಹಾಕೊಂಡಿದ್ದೀನಿ, ಕೇಳಬೇಕಲ್ವಾ? ಪ್ರಮೋಷನು ಸಾರ್, ನಿಮ್ಮ ಅಂಗಡಿಗೆ ಪ್ರಮೋಷನು. ಈಗ 3 ಕಡೆ ಚೇಂಜ್ ಮಾಡಿರೋದು ನೋಡಿದ್ದೀನಿ. ಅಲ್ಲಿ ರೋಡ್ ಸೈಡಲ್ಲಿದ್ರಿ, ಅದಾದ್ಮೇಲೆ ಇಲ್ಲಿಗೆ ಬಂದ್ರಿ.
ಫಸ್ಟು ಇದು ಜಯಲಕ್ಷ್ಮಿ ಕಾಂಪ್ಲೆಕ್ಸು, ಆಮೇಲೆ ಹಳ್ಳಿ ಮರ, ಆಮೇಲೆ ಅಂಗಡಿ, ಇಲ್ಲಿ ನಾಲ್ಕನೇ.
ಹಾಂ, 4ನೇ ಅಂಗಡಿ. ಓಕೆ.
ಎಲ್ಲ ಒಂದೊಂದು ತಗೊಂಡು ಆಮ್ಲೆಟ್ ತಗೊಂಡು ತಿನ್ನೋಣ.
ಏಯ್, ಕ್ಯಾಮ್ರಾ ಹಾಕೊಂಡು ತಿನ್ನೋಕ್ಕಾಗಲ್ಲ ಕಣ, ತಿನ್ಬಿಡು.
ಬಿಚ್ಕೊಡ್ತೀನ
ಇದು ಈ ಫುಡ್ ವ್ಲಾಗಲ್ಲಿ ಜಾಸ್ತಿ ಆಗೋವಲ್ಲ ಇನ್ಸ್ಟಾಗ್ರಾಮಲ್ಲಿ ರೀಲ್ಸು, ಫುಡ್ ವ್ಲಾಗು ಎಲ್ಲ ಬಂದು ಫುಡ್ ವ್ಲಾಗ್ ಮಾಡ್ಕೊ ಹೋಗ್ತಾರಲ್ಲ, ನಿಮ್ದಾರು ಮಾಡಿಲ್ವಾ? ಏ ನಾನು ಫುಡ್ ವ್ಲಾಗ್ ಮಾಡಿಲ್ಲ, ಸುಮ್ಮನೆ ಏನೋ ಮೋಟೋ ವ್ಲಾಗ್ ಮಾಡುವಾಗ ಇದು ಹಂಗೆ ಸೈಡಲ್ಲಿ ಮಾಡಿದ್ದೀನಿ ಅಷ್ಟೇ.
ನೀವೇ ಲಾಸ್ಟ್ ಮಾಡಿದ್ರಿ. ನಾವು ಬೆಳಗ್ಗೆ ಅಂತಿರಲ್ಲ, ಬರೋದು ಸಂಜೆ ಅಲ್ವಾ?
ಹಾಂ,
ಬೆಳಗ್ಗೆ ಬಾಗಿಲು ತೆಗ್ದಿರಲ್ಲ, ಬಾಗ್ಲಾಕಿರುತ್ತೆ.
ಅಲ್ಲ ಓನರ್ಗಳು ಎಲ್ಗೋ ಈಗ
ಕಾಫಿ ಕಟ್ಟೆ.
ಕಾಫಿ ಕಟ್ಟೆ. ದಿನ ಸಾಯಂಕಾಲ ಆಯಿತು ಅಂದರೆ ಕೆಲಸ ಅಂತೂ ಇರಲ್ಲ ನಮಗೀಗ. ನಮಗೆ ಕೆಲಸನೇ ಇಲ್ಲ ಗುರು, ನಿರುದ್ಯೋಗಿಗಳು. ಏನು ಹೇಳಿ, ಅನ್ಎಂಪ್ಲಾಯ್ಮೆಂಟ್ ಇದೆ ನಮಗೆ, ನಿರುದ್ಯೋಗಿಗಳು. ಈಗ ಕಾಫಿ ಕುಡಿಯೋಕೆ ಹೋಗ್ತಾ ಇದ್ದೀವಿ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಈಗ ರೀಲ್ಸ್ ಮಾಡಾಕ್ತಾರಲ್ಲ, ಆ ಥರ ಮಾಡಾಕ್ಬಿಟ್ರೆ ಅಲ್ಲ ಮಗ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಾನು ಅದು ಮಾಡಿದೆ ಇದು ಮಾಡಿದೆ ಅಂತ ರೀಲ್ಸ್ ಮಾಡಾಕ್ತಾರಲ್ಲ, ಇವತ್ತು ನನ್ನ ದಿನ ಮುಗೀತು, ಇನ್ನು ನಾಳೆ ನೋಡೋಣ ಚಾಲೆಂಜ್ಗಳು.
ಹಾಂ ಹಾಂ ಹಾಂ
ಆ ಥರ ನಾವೇನಾದ್ರು ಮಾಡಾಕ್ಬಿಟ್ರೆ ಫುಲ್ಲು ಸೆನ್ಸಾರ್ ಸರ್ಟಿಫಿಕೇಟು ಕಟ್ ಮಾಡಿ ಬಿಸಾಕ್ಬೇಕಾಯ್ತದೆ ಎಲ್ಲನೂ. ಬೆಳಗಿನ ಸಾಯಂಕಾಲದವರೆಗೂ ನಾ ಏನು ಮಾಡಿದೆ ಅಂತ ತೋರಿಸ್ಬಿಟ್ರೆ ಆಮೇಲೆ ಇವನು ಇಷ್ಟೊಂದು ವಿಕೃತನ ಅಂತ ಅಂದ್ಬಿಡ್ತಾರೆ ನೋಡಿದವರು. ಹಂಗಾಗಿ ನಾವೇನು ತೋರಿಸಲ್ಲ, ನಾವೇನು ಮಾಡ್ಕೋತೀವಿ ಅದನ್ನು ನಾವೇನು ತೋರಿಸಲ್ಲ. ನಾವು ಜಾಸ್ತಿ ಕ್ಯಾಮ್ರಾನು ಹಾಕೊಳ್ಳಲ್ಲ, ಯಾಕೇಳಿ ನಮ್ಮ ಮಾತಿನಿಂದ ಅದು ಹೊರಗಡೆ ಬಂದ್ಬಿಡುತ್ತೆ. ಈಗ ಕಾಫಿ ಕುಡಿಯೋಕೆ ಹೋಗೋಣ. ಎಲ್ಲ ಕ್ಯಾಮ್ರಾ ಇಟ್ಕೊಂಡೆ ರಾಜಾರೋಷವಾಗಿ ಮಾಡ್ತಾರೆ ಗುರು. ಇವಾಗ ಏನು ಮಾಡಬೇಕು ಅಂದರೂ ಕ್ಯಾಮ್ರಾ ಇಟ್ಕೊಂಡೇ ಮಾಡ್ತಾರಲ್ವ ಮಗ, ಅದು ಆ್ಯಪಲ್ ಫೋನಲ್ಲೇ ಶೂಟ್ ಮಾಡ್ತಾರೆ.
ಕೆಲವೊಂದನ್ನು ಶೂಟ್ ಮಾಡಬೇಕು, ಕೆಲವೊಂದನ್ನು ಶೂಟ್ ಮಾಡದೆ ಹಂಗೆ ಬರಬೇಕು. ಎಲ್ಲ ಮಾಡ್ತಾರೆ ಮಾಡೋದನ್ನ, ಆದರೆ ಯಾವುದನ್ನು ಶೂಟ್ ಮಾಡಬೇಕು ಅನ್ನೋದು ಗೊತ್ತಿರಬೇಕಷ್ಟೆ.
ಆಮೇಲೆ ಕುಡ್ಸುವ.
ಸರಿ ಆಯಿತು ನೋಡಿ. ದಿನ ಸಾಯಂಕಾಲ ಆಯಿತು ಅಂದರೆ ಇಲ್ಲಿ ನೋಡ್ರಪ್ಪ, ಇದನ್ನು ಕೂಡ ಪ್ರಮೋಷನ್ ಮಾಡ್ಬಿಡೋಣ. ಕಾಫಿ ಕಟ್ಟೆ, ಕಾಫಿ ಕುಡಿತೀವಿ, ಬಿಲ್ ಕೊಟ್ಬಿಟ್ಟು ಹೋಯ್ತೀವಿ.
ಯಾವ ಥರದ್ದು ಇದು?
ನಿಮ್ಮ ಅಂಗಡಿ ಪ್ರಮೋಷನ್ ಮಾಡ್ತಾಯಿದ್ದೀನಿ ಬಿಟ್ಟಿಯಾಗಿ.
ಏನು ಅವನು ಬಿಟ್ಟಿ ಕೊಡ್ತಾರ ಮಾಡ್ಬೇಡ ಸುಮ್ಮನಿರಲೇ.
ಏ ಇವತ್ತು ಕಾಸು ಇಸ್ಕೊಬಾರ್ದು, ಇವತ್ತು ಬಿಲ್ಲಿಲ್ಲ.
ಅವನ್ ಬಿಟ್ಟಿ ಕೊಡ್ತಾರ. ಹಾಂ ಹಾಂ,
ಪ್ರಮೋಷನ್ ನಾನು ಮಾಡ್ತಾಯಿದ್ದೀನಿ, ಪ್ರಮೋಷನ್ ನಾನು ಬಿಟ್ಟಿಯಾಗಿ ಮಾಡ್ತಾಯಿದ್ದೀನಿ. ಹೋಗ್ಲಿ ಬಿಡಿ,
ಒಂದು ಬೈಟು ಕೊಡು.
ಮಾಡಲ ಪ್ರಮೋಷನ್ ಬೇಡವಾ? ಕಟ್ ಮಾಡಿಬಿಡ್ತೀನಿ. ನೀವೇನಾದ್ರು ಬೇಡ ಅಂದರೆ ಕಟ್ ಮಾಡ್ತೀನಿ.
ಏ ಫ್ರೀ ಮಾಡಲ್ಲ ಕಣಲ್ಲ, ನಮ್ಗೆ ಏನು ಕೊಡಲ್ಲ, ಕನ್ಸೆಷನ್ ಇಲ್ಲ ಏನಿಲ್ಲ. ಇರೋ ಒಂದು ಸೌತೆಕಾಯಿ ತಿನ್ಕೊಬಿಡು.
ಶ್ರುತಿ ಅಂಗಡಿ ತಾವ ಫೋನೇ ಎತ್ತಲ್ಲ. ಸಮೋಸ ಕಾಸು ಕೊಟ್ಟ?
ಹ್ಞೂ ಕೊಟ್ಟಿದ್ದೀನಿ ನಡಿಯಲ್ಲ.
ಮೋಸ ಮಾಡ್ಬೇಡ, ಸಮೋಸ ಕಾಸದು. ಊರೊಂದು ಸಮೋಸ ಫ್ರೀಯಾಗಿ ಕೊಡೋದು ಬೇಡ, ನಾವು ಬಿಟ್ಟಿಯಾಗಿ ಪ್ರಮೋಷನ್ ಮಾಡೋದು ಬೇಡ ಮಗ. ಇನ್ಮೇಲೆ ದುಡ್ಡಿಸ್ಕೊಂಡ ಪ್ರಮೋಷನ್ ಮಾಡೋಣ. ಪೊಲೀಸರು ಯೋಚನೆ ಮಾಡ್ತಾವ್ರೆ, ಏನು ಅವಾಗಿಂದ ಇವನು ಕ್ಯಾಮ್ರಾ ಹಾಕೊಂಡು ಆ ಗಾಡಿ ಈ ಗಾಡಿ ಅಂತ ಸುತ್ತುತ್ತವನಲ್ಲ ಅಂತ. ಮಗ ಇವತ್ತು ಯಾವ ವಾರ? ಮಂಗಳವಾರ. ಹ್ಞೂ, ಮಂಗಳವಾರನೂ ತೆಗಿಯುತ್ತಲ್ಲ ಮಗ. ಗಾಡಿಗೆ ಪೆಟ್ರೋಲ್ ಹಾಕಬೇಕು ನೋಡು, ಒಂದು ಪಾಯಿಂಟ್ ಇಲ್ಲ. ಈಗ ಪೆಟ್ರೋಲ್ ಹಾಕ್ಸ್ಬಿಟ್ಟು ಮನೆಗೆ ಹೊಂಟೋಗೋಣ? ಹಾಂ, ಪೆಟ್ರೋಲ್ ಹಾಕ್ಸ್ಬಿಟ್ಟು ಮನೆಗೆ ಹೋಗೋಣ?
ಆ ಹ್ಞೂ ನಡಿ,
ಮನೆಗೆ ಹೋಗ್ಬೇಕಾ ಇಲ್ಲ ಬೇರೆ ಎಲ್ಲಾರು ಹೋಗ್ಬೇಕಾ?
ನನ್ನ ತಂಗಿ ಮನೆಗೆ ಡ್ರಾಪ್ ಮಾಡಿ ಸಾಕು. ಒಂದು ನಿಮಿಷಕ್ಕೆ ಏನಾರ ಸೈಡ್ಗೆ ಎಳೆದು ಬಿಟ್ರೆ ಅವನು.
ಅವನು ಎಳಿಯಲ್ಲ ಬಾರಲ್ಲೋ, ನಾವು ನೋಡ್ಕೊಂಡೆ ಅಲ್ವಾ ಗಾಡಿ ಓಡಿಸ್ತಾ ಇರೋದು. ಅದ್ಯಾವುದೋ ಮುಂಬೈ ಟೀ ಸ್ಟಾಲ್ ಅಂತ ಐತಲ್ಲೋ, ಅದ್ಯಾವುದೋ ಮುಂಬೈ ಐತಲ್ಲ ಟೀ ಸ್ಟಾಲು, ಅಲ್ಲೊಂದ್ಸಲ ಟೀ ಕುಡಿಬೇಕು ಕಣೋ.
ಹಾಂ ಹಾಂ, ಎಲ್ಲ ಕಡೆನೂ ಏನು ಸರ್ಬತ್ ಅದು ಕುಡ್ಕೊಂಡು ಕುಡ್ಕೊಂಡು ಹೋಗೋಕ್ಕೆ ನಡೆಯಲ್ಲ.
ಹೆಂಗೈತೋ ಏನೋ. ಇಲ್ಲ ಹಾಕ್ಸಣ ಅಲ್ಲ ಹಾಕ್ಸಣ ಮಗ?
ಏ ಇಲ್ಲೇ ಹಾಕ್ಸ, ಇಲ್ಲ ಆ ಕಡೆಗೆ ಹಾಕ್ಸ್ಬೇಕು
ಯಾಕಡೆ ಅಣ್ಣ ಪೆಟ್ರೋಲ್ ಹಾಕೋಣ ಅಣ್ಣ. ಅಯ್ಯೋ ಏನೋ ರೆಸ್ಪೆಕ್ಟೇ ಕೊಡಲ್ಲ ಅಣ್ಣ ಇವನು.
ಅಣ್ಣ. ಮಲಗ್ಬಿಟ್ಟಿದ್ದಾನ.
ಅಣ್ಣ ಪೆಟ್ರೋಲ್ ಹಾಕೋಣ ಅಣ್ಣ. ಕ್ಯಾಮ್ರಾದಲ್ಲಿ ಬರ್ತೀಯ ಬಣ್ಣ ಅಣ್ಣ, ವೀಡಿಯೋ ಮಾಡ್ತಾಯಿದ್ದೀನಿ ಅಣ್ಣ. ಆ ಅಣ್ಣ ಅಣ್ಣನ ಎದೊಳ್ಸೋದೇ ಕಷ್ಟ ಅಣ್ಣ.
ಇನ್ನೊಂದು ಎಲ್ಲ ಜಾಸ್ತಿ
ಒಂದು 360.
ನಾರ್ಮಲಾ?
ಹಾಂ, ನಾರ್ಮಲ್ ಹಾಕಿ 60. ಇದು ನಾರ್ಮಲ್ಲು ಸ್ಪೆಷಲ್ಲು ಏನು ಎಲ್ಲ ಒಂದೇ ಮೈಲೇಜ್ ಇದು ಮಗ, 26 27.
ಸ್ಕ್ಯಾನಾ?
ಸ್ಕ್ಯಾನ್.
ಇಲ್ಲಪ್ಪ, ಅದೇ ಆಯ್ಕೆ ಮಡಿಗೆ.
ಹಾಂ ಹೌದಾ?
ಇಳಿದಾಗ. ಹಾಂ,
ಅವಳಿಗೆ ನನ್ನ ಮಗನೇ ಕಂಡಿಲ್ವಲ್ಲೋ.
ನೀನೇನಕ್ಕೆ ಗೊತ್ತ, ಗಾಡಿ ಗೊತ್ತಾಯ್ತದಲ್ಲ.
ಹಾಂ ಮಗ, ಪಿಕ್ಚರ್ಗೆ ಹೋಗಮ್ಮ ಬತ್ತೀಯಾ? ಕಲ್ಕಿ
ಹಾಂ, ನಡಿ, ಫ್ರೀಯಾಗೇ ಇದ್ದೀನಿ.
ಬತ್ತೀಯಾ? ಸಾಯಂಕಾಲ ಹೋಗೋಣ ಈಗ 7:30ಗೆ ಹೋಗೋಣ.
ಹಾಂ, ಹೋಗೋಣ.
ಪಿಕ್ಚರ್ ನೋಡ್ಕೊ ಹೋಗಮ್ಮ, 6:45 ಆಯಿತು.
ನೋಡು ಅದೇನು.
6:45 ಕಣೋ, ಬಾ ಕಲ್ಕಿ ಪಿಕ್ಚರ್ ನೋಡ್ಬಿಟ್ಟು ಅದ್ರ ರಿವ್ಯೂನು ಮಾಡ್ಬಿಡೋಣ.
ಸರಿ ನಡಿಯಪ್ಪ, ಆಮೇಲೆ ತಲೆಗೊಂದು ಲೇಟ್ ಹಾಕ್ಬಿಟ್ಟರು.
ತಲೆ ಏಟೇನಕಪ್ಪ?
ಹಾಂ, ವೀಡಿಯೋ ಮಾಡ್ತಿದ್ಯಾ ಅಂತ.
ಯಾರು ಯಾವನೂ ಹಾಕಲ್ಲ ಅಲ್ಲೇ ವಿಡಿಯೋ.
ಅವ್ರೆ.
ನನ್ನ ಮಗನೇ ಥಿಯೇಟ್ರಲ್ಲಿ ಕುತ್ಕೊಂಡು ವೀಡಿಯೋ ಏನೋ ವೀಡಿಯೋ ಮಾಡಲ್ಲ. ಅವೆಲ್ಲ ಮಾಡಬಾರ್ದು, ಅವೆಲ್ಲ ತಪ್ಪು.
ಹಾಂ, ಸರಿ, ಕಳಿಸು.
ಮೂವಿ ಬಗ್ಗೆ ಒಳ್ಳೆ ರಿವ್ಯೂಸ್ ಇದೆ. ಗುರುಶ್ರೀ ಕನ್ನಡ ಅಲ್ಲೇ ಮಗ, ಕನ್ನಡ 4 ಆಟ. ಹಾಂ ಬಾ ಮಗ.
ಇದು ಕನ್ನಡದಲ್ಲಿ ಬರುತ್ತಾ?
ಹ್ಞೂ ಮಗ, ಕನ್ನಡಕ್ಕೆ ಡಬ್ಬಾಗೈತೆ. ನಾವು ಕನ್ನಡ ಬಿಟ್ಟು ಬೇರೆ ಭಾಷೆ ನೋಡಲ್ಲ. 10:45 ಬಿಡ್ಬೋದು ಮಗ. ನನಗೆ ನೀವು ವಿಡಿಯೋ ಮಾಡಬೇಕು ಅನ್ನೋ ಉದ್ದೇಶ ಇರಲಿಲ್ಲ, ಸುಮ್ಮನೆ ಏನೋ ಕ್ಯಾಮ್ರಾ ಹಾಕೊಂಡಲ್ಲ ಅಂತ ತಿರ್ಗಾ ಹಂಗೆ ಕಂಟಿನ್ಯೂ ಆಗೋಯ್ತು.
10 ಗಂಟೆ ಗಂಟ ಹಂಗ ನನ್ನ ಗಾಡಿ ನನ್ನ ತಂಗಿ ಮನೆ ತವ ಹಾಕ್ಬಿಡ್ತೀನಿ.
ಹಾಂ, ಮತ್ತು ಎಲ್ಲರೂ ಇದೇ ಥರ ಕಂಟೆಂಟೇ ಕೊಡ್ತಾ ಇರೋದು. ಈ ಥರ ಕಂಟೆಂಟ್ಗಳೇ ಯೂಟ್ಯೂಬಲ್ಲಿ ಓಡ್ತಾ ಇರೋದು. ಏನೋ ಡೈಲಿ ವ್ಲಾಗ್ಸು. ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ, ಇಲ್ಲಿಗೆ ಹೋಗ್ತಾ ಇದ್ದೀನಿ, ಅಲ್ಲಿ ಅದು ಮಾಡಿದೆ, ಇಲ್ಲಿ ಇದು ಮಾಡಿದೆ, ಏನೇನೋ ಇರ್ತವೆ ಗುರು. ಹಂಗಾಗಿ ಈ ಥರ ವ್ಲಾಗ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ನನಗೂ ಪ್ರೋತ್ಸಾಹಿಸಿ ಫ್ರೆಂಡ್ಸ್. 50,000 ಆಗಿ ಸುಮಾರು ಒಂದು ಹತ್ತತ್ರ ಒಂದು ವರ್ಷ ಆಗೋಯ್ತು. ಅದರಿಂದ ಮುಂದಕ್ಕೆ ಹೋಗೋಕ್ಕೆ ಆಮೆ ವೇಗ, ಯಾಕಂದರೆ ನಾನು ವೀಡಿಯೋನೂ ಆಗ್ತಾಯಿಲ್ಲ, ಅದು ಮುಂದಕ್ಕೂ ಹೋಗ್ತಾಯಿಲ್ಲ. ಹಾಗಾಗಿ ದಿನಕ್ಕೆ ಎರಡೆರಡು ಡೈಲಿ ವ್ಲಾಗ್ಸು, ಎಲ್ಲಿಗೆ ಹೋಗ್ತೀನಿ ಎಲ್ಲಿಗೆ ಬರ್ತೀನಿ, ಇವೇ ಮಾಡೋದು ಸ್ನೇಹಿತರೆ. ಇನ್ನು ಮುಂದೆ ಫುಲ್ಲು ಪ್ರೋತ್ಸಾಹಿಸಿ, ಅಣ್ಣನ ಫುಲ್ ಬೆಳೆಸ್ಬಿಡಿ.
ಇಲ್ಲ
ಲೇ ಇಲ್ಲೂ ಕಲ್ಕಿ ಆಗೈತಲ್ಲ ರಿಲೀಸು, ಇದು ತೆಲುಗು ತೆಲುಗು ತೆಲುಗು.
ಹೋಗ ಬಿಡ.
ಸರಿ ಸ್ನೇಹಿತರೆ, ಹಾಗಾದರೆ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಗೌಡ್ರು ಇನ್ನೂ ಬೀಡಿ ಹೊಡ್ಕೊಂಡೇ ಬರ್ತಾವ್ರೆ. ಏನು ಇನ್ನೂ ಬಿಟ್ಟಿಲ್ಲ ಬೀಡಿನ?
ಇನ್ನೂ ಬಿಟ್ಟಿಲ್ಲ.
ಎಷ್ಟಾಯಿತು ಬೀಡಿ ಅವಾಗಿಂದ ಇಲ್ಲಿಗೆ?
ಹಾಂ, ಐದನೇ ಬಿಡಿ.
ಅವಾಗಿಂದ ಇಲ್ಲಿವರೆಗೂ ಎಷ್ಟಾಯಿತು? 5ನೇ ಬೀಡಿ. ದಿನಕ್ಕೆ ಎಷ್ಟು ಕಟ್ಟು ಹೊಡಿತೀರಾ?
ದಿನಕ್ಕೆ ಇಲ್ಲ ಸರ್, ಅದೇನೋ ಒಂದು 15 ರೂಪಾಯಿ ಒಳಗಡೆ ತೀರ ಆಯ್ತು.
ಕೊಡಿ ನಂಗೊಂದೀಗ ಬೀಡಿ. ಅವಾಗ ಬ್ಯುಸಿ ಇದ್ದೆ, ಇವಾಗ ಹೊಡಿತೀನಿ. ಅದು ಏನಂದರೆ ನಂಗೆ ತುಂಬ ಇಷ್ಟ ಬೀಡಿ ಅಂದರೆ.
ಹಾಂ,
ಹಾಂ, ಇದೆಷ್ಟಿದೆ ಒಂದು ಪ್ಯಾಕೆಟು?
ಒಂದು ಪ್ಯಾಕೆಟ್ 25 ರೂಪಾಯಿ.
22, 25.
25.
2 ಸಿಗರೇಟ್ ಬಂದ್ಬಿಡ್ತವೆ ಅಲ್ವಾ?
ಹಾಂ, ಇದು ಒಂದು ದಿನ ಬರ್ತವೆ.
ಎರಡೆರಡು ಸಿಗರೇಟು. ಇದು ಒಂದಿನ ಬರ್ತದೆ.
24 ರೂಪಾಯಿ ಕೊಟ್ಬಿಟ್ಟು ಒಂದು ಕಟ್ಟು ತಗೊಬಿಟ್ರೆ ಒಂದು ದಿನ ಬರ್ತದೆ.
ಹಾಂ
ಇವತ್ತೇ 25 6 ಗಂಟೆಲಿ ತಗೊಂಡ್ರೆ ನಾಳೆ 6 ಗಂಟೆ ಗಂಟೆ ಬರ್ತವೆ.
ಹಾಂ ಹಾಂ,
ಅದು ನೋಡ್ಕೊಂಡು ವ್ಯವಹಾರ ಮಾಡಬೇಕು, ಟೈಮಿಂಗ್ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು ಊರಿಗೆ.
ಓಕೆ ಓಕೆ. ಊರ್ಗಾ? ಬಸ್ ಸ್ಟ್ಯಾಂಡ್ಗಾ?
ಹ್ಞೂ, ಒಂಬೇಳಿ.
ಯಾವ ಊರು? ಓ, ಉಂಬ್ರಳ್ಳಿ. ನಾನೇ ಅಷ್ಟು ದೂರ ಹೋಗಂಗಿದ್ರೆ ಬಿಟ್ಕೊಟ್ಬಿಡ್ತಾಯಿದ್ದೆ. ತಗೊಳ್ಳಿ ಮತ್ತೆ. ನಾನು ಬೀಡಿ ಎಲ್ಲ ಸೇದಲ್ಲ, ಕಿಂಗು, ದೊಡ್ಡ ದೊಡ್ಡ ಸಿಗರೇಟ್ಗಳು, ಇಷ್ಟಿಷ್ಟುದ್ದ ಬರ್ತದಲ್ಲ, ಇಷ್ಟಿಷ್ಟೇ ಇಷ್ಟಿಷ್ಟುದ್ದ ಇಷ್ಟುದ್ದ ಸಿಗಾರ್ಗಳು.
ಹಾಂ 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 ಹಾಂ, ಸರಿ ಸರಿ ಬಿಡಿ ಸರ್. ಹಾಂ ಹಾಂ, ಹೌದು,
ನಾನು ಬೀಡಿ ಸೇದೋದು ಬಿಟ್ಬಿಟ್ಟಿದ್ದೀನಿ, ತುಂಬ ವರ್ಷ ಆಯಿತು.
ಹೌದಾ?